ನಮಸ್ತೆ. ನಿನ್ನೆ ಜಾತ್ಯತೀತ ಜನತಾದಳದವರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಪ್ರತಿಭಟನೆ ಮಾಡೋಕ್ಕೆ ಯಾವ ಕೆಲಸಗಳು ಎಷ್ಟಾಗಿದ್ದಾವೆ, ನಿಜ ಸತ್ಯಗಳನ್ನು ತಿಳ್ಕೋಬೇಕು. ಸರಿಯಾದಂತಹ ಮಾಹಿತಿಗಳಿಲ್ಲದೆ ಬರೀ ರಾಜಕೀಯದ ದುರುದ್ದೇಶಗಳು, ರಾಜಕೀಯವನ್ನು ದೃಷ್ಟಿ ಇಟ್ಕೊಂಡು ಯಾರು ಜನಗಳನ್ನು ಎತ್ತು ಕಟ್ಕೊಂಡು ಮಾಡ್ತಕ್ಕಂಥದ್ದು ಅಷ್ಟು ಒಳ್ಳೆಯದಲ್ಲ ಅಂತ ನಾನು ಹೇಳ್ತೀನಿ. ಎಲ್ರಿಗೂ ಗೊತ್ತಿರೋ ಹಂಗೆ ಯಾರು ಜನ ದಿನದಲ್ಲಿ ಎಷ್ಟು ಗಂಟೆ ಕ್ಷೇತ್ರದಲ್ಲಿರ್ತಾರೆ, ಜನಗಳ ಮಧ್ಯೆ ಇರ್ತಾರೆ, ಏನೇನು ಮಾಡ್ತಾರೆ, ವಾರದಾಗ ಎಷ್ಟು ದಿವಸ ಇರ್ತಾರೆ, ತಿಂಗಳಲ್ಲಿ ಎಷ್ಟು ದಿವಸ ಇರ್ತಾರೆ, ವರ್ಷದಲ್ಲಿ ಎಷ್ಟು ದಿವಸ ಇರ್ತಾರೆ, 5 ವರ್ಷಕ್ಕೊಮ್ಮೆ ಬರೋ ಚುನಾವಣೆಯಲ್ಲಿ ಎಷ್ಟು ದಿನಗಳಲ್ಲಿ ತಿಂಗಳಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಯಾರ್ಯಾರು ದಿನ ಅದನ್ನು ಗಮನಿಸ್ತಕ್ಕಂಥ ಜನಗಳು ಯಾರನ್ನೂ ಕೂಡ ಆರೋಪ ಮಾಡೋದಿಲ್ಲ. ಆದರೆ ತಪ್ಪು ತಪ್ಪು ಮಾಹಿತಿಗಳನ್ನ ಇಟ್ಕೊಂಡು ಯಾವುದೋ ಒಂದು ಚುನಾವಣೆ ಸಮಯ ಬಂತು ಅಂತ ಹೇಳ್ಬಿಟ್ಟು ಆವಾಗ ಬಂದು ಯಾರನ್ನೋ ಎತ್ತುಗಟ್ಟಿ ಇಂಥ ಒಂದು ಅಪಪ್ರಚಾರಗಳನ್ನು ಮಾಡ್ತಾರೆ. ಇದರಿಂದ ಯಾವುದೇ ಅವರ ಉದ್ದೇಶಗಳು ಈಡೇರಲ್ಲ. ರಾಜಕಾರಣವನ್ನು ಕೆಲಸಗಳ ಮುಖಾಂತರ ಮಾಡಬೇಕು, ಜನ ಮೆಚ್ಚಿಸ್ಬೇಕು. ಆವಾಗ ಜನಗಳು ಇಷ್ಟ ಆಗ್ತಾರೆ, ಜನಗಳಿಗೆ ಮಾಡೋ ಕೆಲಸನೂ ಇಷ್ಟ ಆಗ್ತದೆ. ಈ BBMP ಚುನಾವಣೆ ಇನ್ನೇನು ಶುರುವಾಗುವಂಥ ಒಂದು ಹಂತದಾಗ ಅದೇ ಅಂದ್ಬಿಟ್ಟು ಬಂದು ಏನೇನೋ ಮಾಡ್ತಾ ಹೋದರೆ ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ನಮ್ಮಲ್ಲಿ ಇವಾಗ ಒಂದು ಒಳ್ಳೆಯ ಯುವಕರನ್ನು ಅಧ್ಯಕ್ಷರನ್ನಾಗಿ ಮಾಡೋರೆ ಲಿಖಿತ್ ಗೌಡ್ರು ಅಂತ. ಸಾಕಷ್ಟು ದೊಡ್ಡ ಬಿದರಕಲ್ ಮಾರಣ್ಣ ಲೇಔಟ್ ಇರ್ಬೋದು, ನಾವು ನೋಡ್ದಂಗೆ ನಾವು ಇವತ್ತಿನವರೇನಲ್ಲ 20 ವರ್ಷ ಹಿಂದೆನೇ ಚೇರ್ಮನ್ ಆಗಿದ್ದವರು ಏರೋಹಳ್ಳಿ ಪಂಚಾಯತಿನಲ್ಲಿ ನಮ್ಮ ಮನೆಯವ್ರನ್ನ ಚೇರ್ಮನ್ ಮಾಡಿದ್ವಿ. ನಾನು ಪಂಚಾಯತಿ ಮೆಂಬರ್ ಇದ್ದೆ. ರಾಜಕಾರಣ ನಮಗೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ಗೊತ್ತೈತೆ. ಮತ್ತು ಎಲ್ಲ ಏರಿಯಾದಾಗೆ ನಾವು ಓಡಾಡ್ತಾನೆ ಇರ್ತೀವಿ. ಕೆಲವರು ಹೇಳ್ತಾರೆ ನಮ್ಮ ಮಗು ಬಿದ್ದೋತಾಯಿತು, ನಮ್ಗೆ ಇವಾಗ ಕುಡಿಯೋ ನೀರುಗಳಿಲ್ಲ, ಬೋರ್ಗಳು ಕೆಟ್ಟೋಗವೆ. ಎಷ್ಟು ದೊಡ್ಡ ಬಿದರ್ಕಲ್ಗೆ ಹಾಕಿರುವಂತಹ ಹೆಚ್ಚಿನ ಸಂಖ್ಯೆ ಬೋರ್ವೆಲ್ಗಳನ್ನ ಇಡೀ ದೊಡ್ಡ ಬಿದರ್ಕಲ್ಲಲ್ಲ, ಇಡೀ ಯಶವಂತಪುರ ಕ್ಷೇತ್ರದಲ್ಲೇ ಯಾವ ವಾರ್ಡ್ಗೂ ಹಾಕ್ಸಿಲ್ಲ. ಮತ್ತು ದೊಡ್ಡ ಬಿದರ್ಕಲ್ಗೆ ಮಾರಣ್ಣ ಲೇಔಟ್ ಇರ್ಬೋದು, ಸುತ್ತಮುತ್ತ ಎಲ್ಲ ಲೇಔಟ್ಗಳಿಗೆ ಹಾಕಿರುವಷ್ಟು ಅನುದಾನವನ್ನು ಬೇರೆ ಯಾವ ಕ್ಷೇತ್ರಗಳಿಗೂ ಯಾವ ವಾರ್ಡ್ಗಳಿಗೂ ಮಾಡಿಲ್ಲ. ಏನೂ ಇಲ್ಲದೆ ಇದ್ದಂತಹ ವಾರ್ಡನ್ನು ಸಂಪೂರ್ಣವಾಗಿ ಇವತ್ತು ಡಾಂಬರೀಕರಣ ಆಗದೆ, ಕಾವೇರಿ ನೀರೈತೆ, UGD ಆಗದೆ ಎಲ್ಲ ಕೆಲಸಗಳು ಆಗಿದ್ದಾವೆ. ಸುಮ್ಮನೆ ಯಾರೋ ಒಂದು ಆರೋಪ ಮಾಡಿದ್ರು ಅಂತೇಳಿ ಜನಗಳು ಗಮನಿಸ್ತಾರೆ. ಯಾವ ರೀತಿ ಯಾರ್ಯಾರಿಗೆ ಏನೇನು ಉತ್ತರಗಳನ್ನು ಕೊಡಬೇಕು ಅದನ್ನು ಕೊಡ್ತಾರೆ. ಮತ್ತು ದುಡ್ಡಿನ ಆರೋಪ ಯಾರೋ ಮಾಡ್ತಾರೆ, ಅದು ಅಂತಹ ಒಳ್ಳೆಯ ಆರೋಪಗಳೇನು ಅಲ್ಲ ಅಂತ ನಾವು ಅನ್ಕೋತೀವಿ. ಏನಾದರೂ ಅವ್ರು ಉತ್ತರ ಕೊಡೋದಿದ್ರೆ ರಾಜಕಾರಣವನ್ನು ಮಾಡಲಿ, ಕೆಲಸವನ್ನು ಮಾಡೋದ್ರ ಮುಖಾಂತರ, ಜನಸೇವೆಯ ಮುಖಾಂತರ ಉತ್ತರವನ್ನು ಕೊಡಲಿ. ಇಂಥ ಆರೋಪಗಳು ಇನ್ನು ಯಾರಿಗೂ ಒಳ್ಳೇದಲ್ಲ ಅಂತ ನಾವು ಅಂದ್ಕೊಂತೀವಿ.
ಅಲ್ಲ, JDS ಬರೋ ಏನು JDS ಎಲ್ಲಿ ವೋಟರ್ಸ್ ಜಾಸ್ತಿ ಇರ್ತಾರೆ ಅಲ್ಲೆಲ್ಲ ಕೆಲಸ ಮಾಡಲ್ಲ, ಬರೀ ಕಾಂಗ್ರೆಸ್ ವೋಟರ್ಸ್ ಇರೋ ಜಾಗದಲ್ಲಿ ಕೆಲಸ ಮಾಡ್ತಾರೆ.
ಹಂಗೆ ಮಾಡೋದಾಗಿದ್ದರೆ ದೊಡ್ಡ ಬೀರ್ಕಲ್ ಒಳಗೆ 1 ರೂಪಾಯಿದು ನಮ್ಮ ಏನು ಇವಾಗ ಅಂದ್ಕೊಂಡಂಗೆ ಎಲ್ಲರೂ ಹಂಗಾಗಿದ್ದಿದ್ರೆ ದೊಡ್ಡ ಬೀರ್ಕಲ್ಲಾಗ ಯಾವ ರೋಡು ಮಾಡಲೇಬಾರ್ದಾಗಿತ್ತು. ಯಾಕೆಂದರೆ ಯಾವ ಸಮಯದಾಗೂ ದೊಡ್ಡ ಬೀರ್ಕಲ್ ರೋಡು ಲೀಡ್ ಕೊಡಲಿಲ್ಲ ನಮಗೆ. ಆದ್ರೂ ಎಷ್ಟು ಹೇಳ್ದ್ನಲ್ಲ ನಾನು, ಎಷ್ಟು ಕೋಟಿಗಳಾಗವೆ ಅಂತ ಹೇಳ್ಬಿಟ್ಟು ಅದನ್ನ ಅನುದಾನದ ಲಿಸ್ಟನ್ನು ಬೇಕಾದ್ರೆ ಅವ್ರಿಗೆ ಕೊಡ್ತೀವಿ, ಓದ್ಕೊಳ್ಳಿ ಎಷ್ಟು ರಸ್ತೆ ಆಗಿದ್ದಾವೆ. ಇಲ್ಲಾಂದ್ರೆ ಅವ್ರ ಅಂಕಿಅಂಶಗಳು ಕೊಡಲಿ, ಇಂತಿಂಥ ರೋಡ್ಗಳಾಗಲಿಲ್ಲ, ಯಾವುದು ಒಂದೇ ಎರಡು ಇರ್ಬೋದು, ಎಲ್ಲನೂ ಒಂದೇ ಸತಿ ಆಗ್ತವೆ ಅಂತಲೂ ಹೇಳೋಕ್ಕಾಗಲ್ಲ. ಆಗಿರೋದನ್ನ ಯಾರು ಹೇಳ್ತಾ ಇಲ್ಲ. ಪರಿಪೂರ್ಣವಾಗಿ ಹೆಚ್ಚು ಕಡಿಮೆ 90ಕ್ಕಿಂತ ಹೆಚ್ಚು ರಸ್ತೆಗಳು ಡಾಂಬರೀಕರಣ ಆಗಿದ್ದಾವೆ, ಎಲ್ಲ ಕೆಲಸನೂ ಮುಗ್ದವೆ. ಯಾವುದೋ ಸಣ್ಣ ಪುಟ್ಟ ಒಂದು ಅಲ್ಲಿ ಇಲ್ಲಿ ಒಂದು ಇರ್ಬೋದು, ಅದನ್ನೇ ನೆಪ ಮಾಡ್ಕೊಂಡು ಇದು JDSನವ್ರಿಗೆ ಮಾಡಿಲ್ಲ, ಕಾಂಗ್ರೆಸ್ನವ್ರಿಗೆ ಮಾಡವ್ರೆ, ಇನ್ನೊಬ್ರಿಗೆ ಮಾಡವ್ರೆ, ಇನ್ನೊಬ್ರಿಗೆ ಮಾಡವ್ರೆ ಅನ್ನೋದು ತಪ್ಪದೆ. ಅದನ್ನೆಲ್ಲನೂ ಆರೋಪಗಳನ್ನ ಯಾರೂ ಒಪ್ಕೊಳ್ಳೋದಿಲ್ಲ. ಈಗಂತೂ ತುಂಬ ಚೆನ್ನಾಗಿ ಕೆಲಸ ಕಾರ್ಯಗಳಾಗ್ತಾ ಇದ್ದಾವೆ, ದಿನಾನೂ ಕೂಡ ಕಾಮಗಾರಿಗಳು ನಡೀತಾನೇ ಇದ್ದಾವೆ, ಒಂದು ದಿನಾನೂ ಕೂಡ ನಿಂತಿಲ್ಲ. ಭಾಳ ಬಿರುಸಾಗಿ ನಿರಂತರವಾಗಿ ಕೆಲಸಗಳು ಸಾಗ್ತಾ ಇದ್ದಾವೆ. ಅದನ್ನು ನೋಡಿ ಸ್ವಲ್ಪ ಅವರ ಮನಸ್ಸುಗಳಿಗೆ ತಳಮಳ ಆಗಿ ಈ ರೀತಿಯಾದಂತಹ ಕೆಲವು ಆರೋಪಗಳನ್ನು ಮಾಡ್ಬೋದು. ಅದರಿಂದ ಯಾವ ಉದ್ದೇಶನೂ ಈಡೇರಲ್ಲ. ನಮ್ಮ ಸೋಮಶೇಖರ್ ಗೌಡ್ರವರ ಒಂದು ಕೆಲಸ ವೈಖರಿಗಳು ಯಾರ ಟೀಕೆ ಟಿಪ್ಪಣಿಗಳಿಗೂ ಅವರು ಕಿವಿ ಕೊಡೋರಲ್ಲ. ಯಾಕೆಂದರೆ ಅವ್ರಿಗೆ ಇವತ್ತು ಸಂಪೂರ್ಣವಾದ ಜನ ಬೆಂಬಲ ಅದೇ. ಯಾವುದರಿಂದ ಅಂದರೆ ಅವ್ರು ಮಾಡಿರ್ತಕ್ಕಂತಹ ಸಾರ್ವಜನಿಕ ಕೆಲಸ ಕಾರ್ಯಗಳು, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸೋಕ್ಕೆ ಅವ್ರು ತಗೊಳ್ತಕ್ಕಂತಹ ನಿರ್ಧಾರಗಳು, ಅವರು ಮಾಡ್ತಿರ್ತಕ್ಕಂತಹ ಕೆಲಸಗಳು, ಇವೆಲ್ಲನೂ ಕೂಡ ಅವ್ರಿಗೆ ಜನಗಳು ಅವರ ಹಿಂದೆ ಇದ್ದಾರೆ. ಅದಕ್ಕೆ ಮತ್ತು ಇದುವರೆಗೂ ಕೂಡ ಎಲ್ಲ ಕ್ಷೇತ್ರಗಳಿಗೆ ತಂದಿರೋದ್ರಲ್ಲಿ ಈ ಅತಿ ಹೆಚ್ಚು ಅನುದಾನವನ್ನು ತಂದಿದ್ದಾರೆ. ಅದನ್ನೊಂದ್ಸತಿ ಅವರು ಬೇಕಾದರೆ ಅದನ್ನು ಮಾಹಿತಿ ತಗೊಂಡು ನೋಡಲಿ. ಆಗಿರೋವಾಗ ಸುಮ್ಮನೆ ಆರೋಪಗಳನ್ನೆಲ್ಲ ನಾವು ಒಪ್ಪಲ್ಲ. ಧನ್ಯವಾದಗಳು.